ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನೀವು ಯಮಧರ್ಮರಾಯನಿಗೆ ದೀಪ ಹಚ್ಚುವ ಆಚರಣೆಯ ಬಗ್ಗೆ ಕೇಳಿದ್ದೀರಾ? ಅಕಾಲಿಕ ಮೃತ್ಯುವಿನ ಭಯವನ್ನ ದೂರವಿಡಲು ಸನಾತನ ಧರ್ಮದಲ್ಲಿ ಯಾವ ಮಹಾನ್ ರಹಸ್ಯ ಅಡಗಿದೆ? ಜೀವನವನ್ನ ಆರಂಭಿಸುವ ಸಾವಿರಾರು ವಿಧಿಗಳ ಬಗ್ಗೆ ನಿಮಗೆ ಗೊತ್ತಿದೆ. ಆದರೆ ಜೀವನವನ್ನ ಸರಿಯಾದ ರೀತಿಯಲ್ಲಿ ಕೊನೆಗೊಳಿಸಲು ಬೇಕಾಗುವ ಗುಪ್ತ ಜ್ಞಾನದ ಬಗ್ಗೆ ತಿಳಿದಿದೆಯಾ? ಇಂದು ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಅಭಯ ನೀಡುವ ವೇದ ಮತ್ತು ಪುರಾಣಗಳ ಆಳದಲ್ಲಿ ಅಡಗಿರುವ ಅಪಮೃತ್ಯು ನಿವಾರಣೆ ಎಂಬ ವಿಶಿಷ್ಟ ವಿಜ್ಞಾನವನ್ನ ತೆರೆದಿಡುತ್ತಿದ್ದೇವೆ. ಇದು ಕೇವಲ ಒಂದು ಆಚರಣೆಯಲ್ಲ, ಇದು ನಮ್ಮ ಕರ್ಮ ಮತ್ತು ಧರ್ಮವನ್ನ ಪೂರೈಸಲು ಪ್ರಕೃತಿಯಿಂದ ರಕ್ಷಣೆ ಕೇಳುವ ಒಂದು ಪ್ರಬಲ ಪ್ರಾರ್ಥನೆಯಾಗಿದೆ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮರಣವನ್ನ ಎರಡು ವಿಧಗಳಲ್ಲಿ ನೋಡಲಾಗುತ್ತದೆ. ಮೊದಲನೆಯದಾಗಿ ಸಹಜ ಮೃತ್ಯು, ಅಂದರೆ ಸಹಜವಾಗಿ ನೈಸರ್ಗಿಕವಾಗಿ ಮರಣವನ್ನ ಹೊಂದುವಂಥದ್ದು. ಇದು ಒಬ್ಬ ವ್ಯಕ್ತಿ ತನ್ನ ಜೀವನದ ಸಂಪೂರ್ಣ ಅವಧಿ ಮತ್ತು ಕರ್ಮಗಳನ್ನು ಮುಗಿಸಿದ ನಂತರ ತನ್ನ ಇಚ್ಛೆಯಿಂದ ಅಥವಾ ಪ್ರಕೃತಿಯ ನಿಯಮದ ಪ್ರಕಾರ ದೇಹವನ್ನ ತ್ಯಜಿಸುವುದು. ಇನ್ನು ಎರಡನೆಯದಾಗಿ ಅಪಮೃತ್ಯು, ಅಕಾಲಿಕ ಮರಣ. ಇದು ಯಾವುದೇ ಅಪಘಾತ, ತೀವ್ರ ಕಾಯಿಲೆ ಅಥವಾ ಅನಿರೀಕ್ಷಿತ ಘಟನೆಯಿಂದ ಬರುವ ಅಕಾಲಿಕ ಅಪೂರ್ಣ ಅಂತ್ಯ. ಸನಾತನ ತತ್ವಶಾಸ್ತ್ರದ ಪ್ರಕಾರ ನಾವು ಹುಟ್ಟುವಾಗಲೇ ಕೆಲವು ಉದ್ದೇಶಗಳು ಮತ್ತು ಕರ್ಮಗಳೊಂದಿಗೆ ಜನಿಸಿರುತ್ತೇವೆ. ಅಪಮೃತ್ಯು ಸಂಭವಿಸಿದರೆ ಆ ಕರ್ಮಗಳು ಅಪೂರ್ಣವಾಗಿ ಉಳಿದು ಆತ್ಮವು ತೊಂದರೆಗೀಡಾಗುತ್ತದೆ ಎಂದು ನಂಬಲಾಗಿದೆ. ಆದುದರಿಂದ ಅಪಮೃತ್ಯು ನಿವಾರಣೆ ಆಚರಣೆಯ ಮುಖ್ಯ ಗುರಿ ನಮ್ಮ ಕರ್ಮಚಕ್ರವನ್ನ ಪೂರ್ಣಗೊಳಿಸಲು ಮತ್ತು ಧರ್ಮವನ್ನ ಪಾಲಿಸಲು ಅಗತ್ಯವಿರುವ ಪೂರ್ಣ ಆಯುಷ್ಯನ್ನ ಮತ್ತು ದೈಹಿಕ ಸಂರಕ್ಷಣೆಯನ್ನ ಖಚಿತಪಡಿಸಿಕೊಳ್ಳುವುದಾಗಿದೆ. ವೀಕ್ಷಕರೇ, ಈ ನಿವಾರಣಾ ತತ್ವಕ್ಕೆ ಮೂಲಾಧಾರವಾಗಿರುವ ಶಕ್ತಿಯು ಋಗ್ವೇದ ಮತ್ತು ಯಜುರ್ವೇದಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಅದೇ ನಮ್ಮ ಪರಮ ಪವಿತ್ರ ಮಹಾ ಮೃತ್ಯುಂಜಯ ಮಂತ್ರ. ಈ ಮಂತ್ರವನ್ನ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ತ್ರಯಂಬಕೇಶ್ವರ ಶಿವನ ಕುರಿತು ರಚಿಸಲಾಗಿದೆ. ವೀಕ್ಷಕರೇ, ಮಂತ್ರದ ಅತ್ಯಂತ ತಾತ್ವಿಕ ಭಾಗವನ್ನ ಮತ್ತೊಮ್ಮೆ ಆಳವಾಗಿ ಗಮನಿಸಿ. ಊರ್ವಾರುಕಮೇವ ಬಂಧನಾನ್ ಮೃತ್ಯುರ್ಮೋಕ್ಷಯೇ ಮಮಾಮೃತಾತ್. ವೀಕ್ಷಕರೇ, ಇಲ್ಲಿನ ಉಪಮೆ ಅದ್ಭುತವಾಗಿದೆ. ಊರ್ವಾರುಕಂ ಎಂದರೆ ಹಣ್ಣಾದ ಸೌತೆಕಾಯಿ. ಈ ಮಂತ್ರವು ಹೀಗೆ ಹೇಳುತ್ತದೆ, ಯಾವ ರೀತಿ ಹಣ್ಣಾದ ಸೌತೆಕಾಯಿ ತನ್ನ ಕಾಂಡದಿಂದ ಕಷ್ಟವಿಲ್ಲದೆ ಸಹಜವಾಗಿ ಬೇರ್ಪಡುತ್ತದೆಯೋ ಹಾಗೆ ನನ್ನ ಆತ್ಮವು ಕೂಡ ಸಹಜವಾಗಿ ಮೃತ್ಯುವಿನ ಬಂಧನದಿಂದ ಮುಕ್ತಿಗೊಳಿಸು. ಆದರೆ ನಾನು ಅಮರತ್ವವನ್ನ ಕೇಳುತ್ತಿಲ್ಲ. ಇಲ್ಲಿನ ಸಂದೇಶ ಸ್ಪಷ್ಟ. ಜೀವನ ಪರ್ಯಂತ ಕರ್ತವ್ಯಗಳನ್ನ ಮುಗಿಸಿ ಕೊನೆಗೆ ಸುಲಭವಾದ ಮತ್ತು ಗೌರವಯುತವಾದ ಅಂತ್ಯವನ್ನ ಬೇಡುವುದು. ಅಂದರೆ ಕಷ್ಟಪಟ್ಟು ಸಾವನ್ನಪ್ಪುವುದಲ್ಲ, ಬದಲಾಗಿ ಯೋಗದಿಂದ ಪ್ರಜ್ಞಾಪೂರ್ವಕವಾಗಿ ದೇಹವನ್ನ ತ್ಯಜಿಸುವ ಆಶಯ. ವೀಕ್ಷಕರೇ, ವೇದಗಳ ಈ ಸೂಕ್ಷ್ಮ ಸಿದ್ಧಾಂತವು ಜನಸಾಮಾನ್ಯರಿಗೆ ತಲುಪುವುದು ಪುರಾಣಗಳ ಮೂಲಕ. ಈ ನಿವಾರಣಾ ತತ್ವವು ನಾವು ಪ್ರತಿ ವರ್ಷ ಆಚರಿಸುವ ಬೆಳಕಿನ ಹಬ್ಬ ದೀಪಾವಳಿಯಲ್ಲಿ ಒಂದು ನಿರ್ದಿಷ್ಟ ಆಚರಣೆಯಾಗಿ ಅಡಗಿದೆ. ಸಾಮಾನ್ಯವಾಗಿ ಸಂಪತ್ತು ಮತ್ತು ಲಕ್ಷ್ಮೀ ಪೂಜೆಯೆಂದು ಮಾತ್ರ ದೀಪಾವಳಿಯನ್ನ ತಿಳಿಯುತ್ತೇವೆ. ಆದರೆ ಆದರೆ ಧನತ್ರಯೋದಶಿ ಅಥವಾ ನರಕ ಚತುರ್ದಶಿ ಎಂದು ಪ್ರಮುಖವಾಗಿ ಆಚರಿಸುವ ಒಂದು ವಿಧಿ ಇದೆ ವೀಕ್ಷಕರೇ, ಅದೇ ಯಮದೀಪ ದಹನ. ಸಂಜೆಯ ಸಮಯದಲ್ಲಿ ಮನೆಯ ಪ್ರವೇಶ ದ್ವಾರದ ಹೊರಗೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಒಂದು ದೀಪವನ್ನು ಹಚ್ಚಿ ಮೃತ್ಯು ದೇವತೆಯಾದ ಯಮಧರ್ಮರಾಯನಿಗೆ ಅರ್ಪಿಸಲಾಗುತ್ತದೆ. ವೀಕ್ಷಕರೇ, ಪುರಾಣದ ಕಥೆಗಳ ಪ್ರಕಾರ ಈ ದೀಪದಾನವು ಯಮನನ್ನ ಮೆಚ್ಚಿಸಿ ಆ ವರ್ಷ ಆ ಕುಟುಂಬಕ್ಕೆ ಯಾವುದೇ ಅಕಾಲಿಕ ಮೃತ್ಯು ಬಾರದಂತೆ ಆಶೀರ್ವಾದ ಪಡೆಯಲು ಮಾಡಲಾಗುತ್ತದೆ. ಈ ಸರಳವಾದ ಆಚರಣೆಯ ಹಿಂದೆ ಅಡಗಿರುವ ದೊಡ್ಡ ತತ್ವವೇ ಅಪಮೃತ್ಯು ನಿವಾರಣೆ. ಮೃತ್ಯು ದೇವತೆಗೆ ದೀಪವಿಟ್ಟು ಭಕ್ತಿಯಿಂದ ರಕ್ಷಣೆ ಕೋರುವುದು ಇದರ ವಿಶೇಷತೆಯಾಗಿದೆ. ವೀಕ್ಷಕರೇ, ಅಪಮೃತ್ಯು ನಿವಾರಣೆ ಕೇವಲ ಹಬ್ಬಕ್ಕೆ ಸೀಮಿತವಲ್ಲ, ನಮ್ಮ ನಿತ್ಯ ಜೀವನದ ಧಾರ್ಮಿಕ ಕ್ರಿಯೆಗಳಲ್ಲಿ ಇದು ಸೇರಿ ಹೋಗಿದೆ. ಪ್ರತಿ ಹಿಂದುವಿನ ದಿನಚರಿಯಲ್ಲಿ ಪ್ರಮುಖವಾಗಿರುವಂಥದ್ದು ಸಂಧ್ಯಾವಂದನೆ ಅಥವಾ ದೇವರ ಪೂಜೆ. ಸಾಮಾನ್ಯವಾಗಿ ಕೊನೆಯಲ್ಲಿ ರಕ್ಷಣೆಗಾಗಿ ಮತ್ತು ಅಕಾಲಿಕ ಮೃತ್ಯು ದೋಷ ನಿವಾರಣೆಗಾಗಿ ಪ್ರಾರ್ಥನೆಯನ್ನ ನಾವು ಸಲ್ಲಿಸುತ್ತೇವೆ. ವೀಕ್ಷಕರೇ, ಒಟ್ಟಾರೆಯಾಗಿ ಈ ಒಂದು ತತ್ವವು ನಮ್ಮ ಮನಸ್ಸಿನ ಆಳದಲ್ಲಿ ಇರುವಂತಹ ಭಯವನ್ನ ನಿವಾರಿಸಿ ಜೀವನದ ಕರ್ತವ್ಯಗಳನ್ನ ಧೈರ್ಯದಿಂದ ಮತ್ತು ಪೂರ್ಣತೆಯೊಂದಿಗೆ ನೆರವೇರಿಸಲು ಪ್ರೇರೇಪಿಸುತ್ತದೆ. ಸನಾತನ ಧರ್ಮವು ಮರಣವನ್ನ ಗೌರವಿಸುತ್ತದೆ, ಆದರೆ ಅದಕ್ಕೆ ಪೂರ್ಣ ಸಿದ್ಧತೆಯೂ ಇರಬೇಕು ಎಂದು ಹೇಳುತ್ತದೆ. ವೀಕ್ಷಕರೇ, ಅಪಮೃತ್ಯು ನಿವಾರಣೆ ಕೇವಲ ಮೂಢನಂಬಿಕೆಯಲ್ಲ, ಬದಲಿಗೆ ಇದು ವೈಜ್ಞಾನಿಕವಾದ ಮತ್ತು ಆಧ್ಯಾತ್ಮಿಕವಾಗಿ ಆಳವಾದ ಅರ್ಥವನ್ನ ಹೊಂದಿರುವ ಒಂದು ಜೀವವಿಜ್ಞಾನ. ನಮ್ಮ ಕರ್ಮಗಳು ಪೂರ್ಣಗೊಳ್ಳಲು ಅರಿತುಕೊಂಡು ಪ್ರಜ್ಞಾಪೂರ್ವಕವಾಗಿ ಜೀವಿಸುವುದು ಮತ್ತು ಸೂಕ್ತ ಸಮಯದಲ್ಲಿ ದೈವಿಕ ರಕ್ಷಣೆಗಾಗಿ ಪ್ರಾರ್ಥಿಸುವುದು ಮುಖ್ಯ. ಈ ಗುಪ್ತ ವಿಜ್ಞಾನದ ಕುರಿತು ನಿಮ್ಮ ಅಭಿಪ್ರಾಯಗಳನ್ನು, ನಿಮ್ಮ ಪ್ರದೇಶದಲ್ಲಿ ಯಮದೀಪದ ಆಚರಣೆ ಇದೆಯಾ? ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ದಯವಿಟ್ಟು ಮರೆಯಬೇಡಿ.